ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ಮಾಡಿದ ರಾಯರ ಸಹಸ್ರನಾಮ ಚಿಂತನೆಗಳಲ್ಲಿ
ಇನ್ನೊಂದು ರಾಘವೇಂದ್ರ ತೀರ್ಥರ ಔದಾರ್ಯವನ್ನ ತಿಳಿಸ್ತಕ್ಕಂತಹ ಇನ್ನೊಂದು ನಾಮ
ಓಂ ಕಾಂತಾರಭೀತಿಘ್ನೇ ನಮಃ.
ಏನ ಆ ಪದದ ಚಿಂತನೆಯನ್ನು ನಾವು ನೋಡೋದು ಅಂತ ಆದರೆ, ನಾವೆಲ್ಲ ಜೀವನದಲ್ಲಿ ಹೋಗ್ತಾ ಇರ್ತೇವೆ. ಕಾಡಿನಲ್ಲಿ ನಮಗೆಲ್ಲ ಸಹಜವಾದ ಒಂದು ಭಯ ಉಂಟಾಗತ್ತೆ. ಕಾಂತಾರ ಅನ್ನೋ ಶಬ್ದದ ಅರ್ಥ ಕಾಡು ಅಂತ ಅರ್ಥ. ಕಾಡಿನ ಭಯವನ್ನ ದೂರ ಮಾಡತಕ್ಕಂಥ ಮಹಾನುಭಾವರಿಗೆ ನಾನು ನಮಸ್ಕಾರವನ್ನು ಸಲ್ಲಿಸ್ತೇನೆ ಅಂತ ಹೇಳಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ ಕೃಷ್ಣಾವಧೂತರು. ಹಾಗಾದರೆ ಕಾಡು ಅಂದರೆ ಯಾವುದು? ಕಾಡಿನಲ್ಲಿ ಉಂಟಾಗ್ತಕ್ಕಂಥ ಭಯಗಳು ಯಾವುದ್ಯಾವುದು? ಇದನ್ನೆಲ್ಲ ನಾವು ವಿಚಾರವನ್ನು ಮಾಡಬೇಕು. ಶ್ರೀಮದ್ ಟೀಕಾಕೃತ್ಪಾದರು ತಮ್ಮ ತತ್ವೋದ್ಯೋತ ಗ್ರಂಥದಲ್ಲಿ ಈ ಸಂಸಾರವನ್ನು ಆರಂಭದ ಮಂಗಲಾಚರಣೆಯ ನಿರೂಪಣೆಯಲ್ಲಿ, ಗ್ರಂಥದ ಉಪೋದ್ಘಾತದ ಪ್ರಕ್ರಿಯೆಯಲ್ಲಿ ಈ ಸಂಸಾರವನ್ನ ಒಂದು ದೊಡ್ಡ ಕಾಡು ಅನ್ನೋ ಶಬ್ದದಿಂದ ಕರೆದಿದ್ದಾರೆ. ಇಂಥ ಕಾಡಿನಲ್ಲಿ ಉಂಟಾಗ್ತಕ್ಕಂಥ ಭಯ ಒಂದೇ ಎರಡೇ, ಅನೇಕ ರೀತಿಯಾದ ಭಯಗಳು ಇವತ್ತಿನ ದಿನ ನಮಗೆ ಈ ಸಂಸಾರ ಎಂಬ ಕಾಡಿನಲ್ಲಿ ಇದ್ದಾಗ ನಮಗೆ ಉಂಟಾಗತ್ತೆ. ಟೀಕಾಕೃತ್ಪಾದರು ಹೇಳ್ತಾರೆ, ಎಷ್ಟು ಸೊಗಸಾದ ದೃಷ್ಟಾಂತವನ್ನು ಕೊಡ್ತಾರೆ ಅಂದರೆ, ಯಾರೋ ಒಬ್ಬ ವ್ಯಕ್ತಿ ಹುಟ್ಟಿದಾಗಿನಿಂದ ಸೂರ್ಯನ ಬೆಳಕನ್ನೇ ತನ್ನ ಜೀವನದಲ್ಲಿ ಕಂಡಿಲ್ಲ. ಮಿಣುಕು ಹುಳದ ಬೆಳಕೇ ಆ ವ್ಯಕ್ತಿಗೆ ಬೆಳಕು. ಅವನನ್ನ ಕುರಿತು ಹೋಗಿ ಸೂರ್ಯನ ಬೆಳಕು ಬಂದ್ರೆ ತುಂಬಾ ಆರೋಗ್ಯ ಪೂರ್ಣವಾಗಿ ಇರ್ತೀಯ, ಹಾಗಾಗಿ ಸ್ವಲ್ಪ ಕಾಡಿನ ಈ ಭಾಗವನ್ನ ತುಂಡರಿಸಿ ಬಿಡೋಣ ಅಂತ ಹೇಳಿದಾಗ ತುಂಬಾ ಆತಂಕ ಆಯಿತಂತವನಿಗೆ.
ಸೂರ್ಯನ ಬೆಳಕು ಬಂದರೆ ಈ ಮಿಣುಕು ಹುಳದ ಬೆಳಕು ಎಲ್ಲಿ ಹೋಗ್ಬಿಡತ್ತೋ ಅನ್ನೋ ಒಂದು ಭಾವನೆಯಿಂದ ಸೂರ್ಯನ ಬೆಳಕೇ ಬೇಡ ಅಂತ ಹೇಳಿದ್ರೆ ಅವನನ್ನು ಏನಂತ ಕರೀತಾರೆ? ಹಾಗೆ ನಾವು ಕೂಡ ಇವತ್ತಿನ ದಿನ ಈ ಸಂಸಾರ ಕಾಂತಾರದಲ್ಲಿ ಬಿದ್ದಿದ್ದೇವೆ. ಈ ಸಂಸಾರ ಕಾಂತಾರದಲ್ಲಿ ಅನೇಕ ರೀತಿಯಾದ ದುಃಖಗಳನ್ನು ಅನುಭವಿಸ್ತೇವೆ, ಸುಖಗಳನ್ನು ಕೂಡ ನಾವು ಅನುಭವಿಸ್ತೇವೆ. ಒಟ್ಟಾರೆ ಸುಖ ದುಃಖಗಳ ಒಂದು ಸಮ್ಮೇಳನ ಈ ನಮ್ಮ ಸಂಸಾರದಲ್ಲಿ ಇವತ್ತಿನ ದಿನ ನಾವು ಕಾಣ್ತೇವೆ. ಆದರೆ ಈ ಸುಖ ಅಶಾಶ್ವತವಾದದ್ದು. ಶಾಶ್ವತವಾದ ಸುಖ ಬೇಕು ಅಂತಾದ್ರೆ ಮೋಕ್ಷ ಲೋಕಕ್ಕೆ ಹೋಗಬೇಕು, ಭಗವಂತನ ವಾಸಸ್ಥಾನವಾದ ವೈಕುಂಠ ಲೋಕಕ್ಕೆ ನಾವು ಹೋಗಬೇಕು. ಅದಕ್ಕೋಸ್ಕರ ಪರಮಾತ್ಮನ ತತ್ವಜ್ಞಾನವನ್ನು ಸಂಪಾದನೆ ಮಾಡು ಅಂತ ಹೇಳಿದಾಗ, ಎಲ್ಲಿ ಭಗವಂತನ ತತ್ವಜ್ಞಾನದಿಂದ ನನಗೆ ವೈಕುಂಠ ಲೋಕ ಸಿಕ್ಕರೆ ಈ ಸಂಸಾರದಲ್ಲಿ ಅನುಭವಿಸ್ತಕ್ಕಂಥ ಸುಖ ಎಲ್ಲಿ ತಪ್ಪಿ ಹೋಗತ್ತೋ ಅಂತ ಹೇಳಿದ್ರೆ ಅವನನ್ನೇನಂತ ಹೇಳಬೇಕು? ಮೂರ್ಖ ಅಂತಲೇ ಕರಿಬೇಕು. ಯಂ ಯಂ ಸುಖೀ ಕಾಮಯತೀರ್ಥಮತ್ರ ಸಂಕಲ್ಪ ಮಾತ್ರ ಸಕಲೋಪಿ ಸಸ್ಯಾತ್ ಇತ್ತೇವ ವೇದ ಅಪಿವೇದಯಂತಿ ಮುಕ್ತಿಂ ತತಃ ಕೋ ವಿಭವಾತಿರೇಕ. ಸಂಸಾರದಲ್ಲಿ, ಈ ಸಂಸಾರ ಕಾನನದಲ್ಲಿ ಇದ್ದಾಗ ಯಾವ ಯಾವ ಸುಖಗಳು ದುರ್ಲಭ ಅಂತ ಆಗಿದೆನೋ ಆ ಎಲ್ಲ ಸುಖಗಳೂ ಕೂಡ ನಮಗೆ ಮೋಕ್ಷ ಲೋಕದಲ್ಲಿ ಹೋದಾಗ ಅದು ನಮಗೆ ಸಿಗತ್ತೆ. ಹಾಗಾಗಿ ಇಂಥ ಸಂಸಾರ ಕಾಂತಾರದಲ್ಲಿ ಬಿತ್ತು ಹೊರಳಾಡೋದಕ್ಕಿಂತಲೂ ಕೂಡ ಅನೇಕ ಭಯಗಳು ಇವತ್ತಿನ ದಿನ ನಮಗೆ ಈ ಸಂಸಾರದಲ್ಲಿದೆ. ದಾಸರು ಹೇಳ್ತಾರೆ, ಹುಟ್ಟುವ ಭೀತಿ, ಪೊಂದುವ ಭೀತಿ, ಸಾಯುವ ಭೀತಿ, ಎಂತೆಂಥ ಭಯಗಳು ಈ ಸಂಸಾರ ಕಾನದಲ್ಲಿ ನಮಗೆ ಬರುತ್ತೆ. ಸಂಸಾರದಲ್ಲಿ ಇದ್ರೆ ನಾವು ಮಾಡ್ತಕ್ಕಂಥ ಕರ್ಮಗಳಿಂದ ಮತ್ಪುನಃ ಇನ್ನೊಂದು ಜನ್ಮದಲ್ಲಿ ಹುಟ್ಟಬೇಕು ಅನ್ನುವಂತಹ ಭಯ, ಪೊಂದುವ ಭೀತಿ, ಸತ್ತ ಮೇಲೆ ನರಕಲೋಕವನ್ನು ಹೊಂದತಕ್ಕಂಥ ಒಂದು ಭಯ, ಮಕ್ಕಳ ಭೀತಿ, ಮಕ್ಕಳನ್ನು ಹುಟ್ಟಿಸ್ತೇವೆ, ಆ ಮಕ್ಕಳು ನಮ್ಮನ್ನು ಸರಿಯಾದ ರೀತಿಯಲ್ಲಿ ನೋಡಿಕೊಂಡ್ರೆ ಉಂಟು, ಇಲ್ಲದೆ ಹೋದರೆ ಅದು ಒಂದು ರೀತಿಯಾದ ಭಯವೇ. ಹಾಗಾದ್ರೆ ಒಟ್ಟಾರೆ ಈ ಸಂಸಾರ ಎಂಬ ಕಾಡಿನಲ್ಲಿ ಇದ್ದಾಗ ಸಹಜವಾಗಿ ಈ ವ್ಯಕ್ತಿ ತಾನು ಯಾವ ರೀತಿ ಜೀವನವನ್ನು ನಡೆಸ್ತಾನೆ ಅಂದ್ರೆ ಭಯದಲ್ಲಿಯೇ ಜೀವನವನ್ನು ನಡೆಸ್ತಾನಂತೆ ಈ ವ್ಯಕ್ತಿ. ದಾಸರಾಯರು ಎಷ್ಟು ಸೊಗಸಾದ ಮಾತನ್ನು ನಮಗೆ ಹೇಳ್ತಾರೆ ಅಂತ ಹೇಳಿದ್ರೆ, ನೀರ ಮೇಲಿನ ಗುಳ್ಳೆಯಂತೆ ಈ ಸಂಸಾರ ಅಂತ. ನೀರಿನ ಮೇಲೆ ಗುಳ್ಳೆಗಳು ಇರತ್ತೆ, ಆ ಗುಳ್ಳೆ ಅಶಾಶ್ವತವಾದದ್ದು, ಯಾರಾದರೂ ಬಂದು ಒಡೆದು ಬಿಡ್ತಾರೆ. ಹಾಗೆಯೇ ನಮ್ಮ ಸಂಸಾರ ಎಂಬ ಕಾನನವೂ ಕೂಡ ಅಶಾಶ್ವತವಾದದ್ದು. ಇಂಥ ಅಸ್ಥಿರವಾದ ಅಶಾಶ್ವತವಾದ ಈ ಸಂಸಾರವನ್ನೇ ಶಾಶ್ವತ ಅಂತ ಬಿಂಬಿಸಿಕೊಂಡು ನಾವು ಜೀವನವನ್ನು ನಡೆಸ್ತಾ ಇದ್ದೇವೆ. ನಮ್ಮನ್ನು ಏನ್ ತಾನೇ ಹೇಳಲಿಕ್ಕಿಲ್ಲ. ನಾವೆಲ್ಲ ಇವತ್ತಿನ ದಿನ ಸಂಸಾರದಲ್ಲಿ ಇದ್ದಾಗ ಬೇಕಾದಷ್ಟು ಭಾಗವತದ ಪಂಚಮಸ್ಕಂಧದಲ್ಲಿ ಬರತಕ್ಕಂಥ ಒಂದು ಅತ್ಯದ್ಭುತವಾದ ಕಥೆ. ಒಬ್ಬ ಭಕ್ತ ಇರ್ತಾನೆ, ತನ್ನ ಊರಿನಲ್ಲಿ ಇದ್ದ ಎಲ್ಲ ಸರಕುಗಳನ್ನು ಕೂಡ ತೆಗೆದುಕೊಂಡು ನಗರ ಪಟ್ಟಣಕ್ಕೆ ಹೋಗಿ ವ್ಯಾಪಾರವನ್ನು ನಡೆಸ್ತಾನೆ. ವ್ಯಾಪಾರವನ್ನು ನಡೆಸಿದ ಮೇಲೆ ಬಂದ ಲಾಭದಲ್ಲಿ ಮಕ್ಕಳಿಗಿಷ್ಟು, ಹೆಂಡತಿಗಿಷ್ಟು, ತಾಯಿಗಿಷ್ಟು, ತಂದೆಗಿಷ್ಟು ಎಲ್ಲವನ್ನೂ ಕೂಡ ವಿಭಾಗ ಮಾಡಿಕೊಂಡು ಬರ್ತಾನೆ. ರಾತ್ರಿ ಆಗ್ತಾ ಇದೆ, ಕಾಡಿನ ಮಧ್ಯದಲ್ಲಿ ಸಿಕ್ಕಾಕೊಂಡು ಬಿಡ್ತಾನೆ. ಆ ಸಂದರ್ಭದಲ್ಲಿ ದಾರಿ ಗೊತ್ತಾಗೋದಿಲ್ಲ. ಗೊತ್ತಾಗದೇ ಇದ್ದಾಗ ಎಲ್ಲೋ ಒಂದು ಕಡೆ ಬೆಂಕಿಯ ಊದುಗೋಳಿ ಕಾಣಿಸ್ದಂಗಾಗಿತ್ತು. ಓ, ಅಲ್ಲಿ ದಾರಿ ಇರ್ಬೋದು ಅಂತ ಆ ಕಡೆ ಹೋಗ್ತಾನೆ. ಅಲ್ಲಿಗೆ ಹೋದ ತಕ್ಷಣನೇ ಅಲ್ಲಿ ಕಾಣಿಸೋದು ಬಿಟ್ಟು ಇನ್ಯಾವುದೋ ದಿಕ್ಕಿಗೆ ಕಾಣಿಸುತ್ತೆ. ಅಲ್ಲಿ ಹೋಗ್ತಾನೆ, ಅಲ್ಲೂ ಹಾಗೆ. ಆಮೇಲೆ ವಿಚಾರ ಮಾಡ್ತಾನೆ ಮಾಡ್ತಾನೆ, ತಾನು ಓಡಾಡಿ ನಡೆದಾಡಿ ತುಂಬಾ ಸುಸ್ತಾಗಿ ಅಲ್ಲೇ ಬಿದ್ದು ಬಿಡ್ತಾನಂತ. ಆಲೋಚನೆ ಮಾಡ್ತಾನೆ, ಏನಿರಬಹುದು ಅಂತ ಕೇಳಿದಾಗ ಅವರಮ್ಮ ಹೇಳ್ತಾ ಇದ್ರಂತೆ, ಈ ಬಾಲಕನಾಗಿದ್ದಾಗ ಅದೊಂದು ರೀತಿಯಾದ ದೆವ್ವ ಅಂತ, ಹಾದಿ ತಪ್ಪಿಸ್ತಕ್ಕಂಥ ಒಂದು ದೆವ್ವ ಬೆಂಕಿಯ ಉಂಡೆಯ ರೂಪದಲ್ಲಿ ಕಾಣಿಸಿಕೊಂಡು ದಿಕ್ಕಿಗೊಂದೊಂದು ಕಾಣಿಸಿಕೊಂಡು ಆ ಮನುಷ್ಯನನ್ನು ನಿರ್ವಿಣ್ಣನಾಗಿ ಮಾಡುತ್ತೆ. ಹಾಗೆ ನಾವು ಈ ಸಂಸಾರದಲ್ಲಿ ಇದ್ದಾಗ ಮಕ್ಕಳನ್ನ ಹುಟ್ಟಿಸಿದಾಗ ಮಕ್ಕಳು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಹೊಸದಾಗಿ ಮದುವೆ ಆದಾಗ ಹೆಂಡತಿ ತುಂಬಾ ಚೆನ್ನಾಗಿರ್ತಾಳೆ. ಒಂದು ಕಡೆ ತಂದೆ, ಇನ್ನೊಂದು ಕಡೆ ತಾಯಿ, ಇನ್ನೊಂದು ಕಡೆ ಬಾಂಧವರು, ಇನ್ನೊಂದು ಕಡೆ ಸ್ನೇಹಿತರು, ಇನ್ನೊಂದು ಕಡೆ ಲೌಕಿಕ ಜನರು, ಇವರೆಲ್ಲರನ್ನೂ ಕೂಡ ನೋಡ್ತಾ ಇದ್ದಾಗ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಕಾಣಿಸ್ತಾರೆ. ಕೊನೆಗೆ ಯಾರೂ ಕೂಡ ಸಿಗದೆ ಆ ವ್ಯಕ್ತಿ ಯಾವ ರೀತಿಯಾಗಿ ಮೂರ್ಛಿತನಾಗಿ ಬಿದ್ದು ನಾನು ಹೋಗ್ತಾ ಇರೋ ಮಾರ್ಗ ಸುಳ್ಳು ಅಂತ ಅವನಿಗೆ ಜ್ಞಾನೋದಯವಾಯಿತೋ, ಹಾಗೆ ನಾವು ಕೂಡ ಈ ಸಂಸಾರದಲ್ಲಿ ಇದ್ದಾಗ ಈ ಕಾಡಿನಲ್ಲಿ ನಾವು ಜೀವನವನ್ನು ನಡೆಸ್ತಾ ಇರಬೇಕಾದ್ರೆ ಈ ಎಲ್ಲ ಪದಾರ್ಥಗಳು ಕೂಡ ಅಶಾಶ್ವತವಾದದ್ದು ಅನ್ನೋ ಭಾವನೆ ನಮ್ಮಲ್ಲಿ ನೆಲೆಗಟ್ಟಿತು ಅಂತಾದರೆ ಆಗ ನಿಶ್ಚಯವಾಗಿಯೂ ಕೂಡ ಹರಿಗುರುಗಳ ಅನುಗ್ರಹ ನಮಗೆ ಉಂಟಾಗತ್ತೆ ಅನ್ನೋದಲ್ಲಿ ಸಂದೇಹವೇ ಇಲ್ಲ. ಪುರಂದರದಾಸರು ಹೇಳ್ತಕ್ಕಂಥ ಮಾತು, ವೃದ್ಧ ಯೌವನ ಬಾಲ್ಯ ಕಾಲ ವಿವೇಕವಿಲ್ಲದೆ ಬುದ್ಧಿಮಾಂದ್ಯವು ಹಲವು ಕಾಲ. ಇವತ್ತಿನ ದಿನ ಯೌವನದಲ್ಲಿ ಇರ್ತೇವೆ ಅಥವಾ ವೃದ್ಧಾಪ್ಯದಲ್ಲಿ ಇರ್ತೇವೆ. ಬಾಲ್ಯ, ಯೌವನ, ಬಾಲ್ಯ, ಕೌಮಾರ, ಯೌವನ, ವೃದ್ಧಾಪ್ಯ ಅನ್ನುವಂಥ ಏನು ಅವಸ್ಥೆಗಳಿದೆ, ಈ ಅವಸ್ಥೆಗಳಿದ್ದಾಗ ವೃದ್ಧಾಪ್ಯದಲ್ಲಿ ವಿವೇಕ ಕಮ್ಮಿ ಆಗ್ತಾ ಬರುತ್ತೆ. ಯೌವನದಲ್ಲಿ ಯೌವನದ ಮದ ಇರೋ ಕಾರಣದಿಂದ ವಿವೇಕ ಇರೋದಿಲ್ಲ. ಬಾಲ್ಯದಲ್ಲಂತೂ ವಿವೇಕ ಇರೋದೇ ಇಲ್ಲ. ಬುದ್ಧಿಮಾಂದ್ಯವು ಹಲವು ಕಾಲ. ಒಂದೊಂದ್ಸಲ ಅಂತೂ ಒಳ್ಳೆ ಜಡಭರತನಂತೆ ಬುದ್ಧಿಮಾಂದ್ಯನಾಗಿರ್ತಾನಂತೆ ವ್ಯಕ್ತಿ. ಇನ್ನು ಕೆಲವು ಸಂದರ್ಭದಲ್ಲಿ ಜ್ಞಾನ ಇದೆ, ವಿವೇಕ ಇದೆ, ಎಲ್ಲವೂ ಇದೆ. ಆದರೆ ಇವನೇನು ಮಾಡ್ತಾನೆ? ಆಹಾರ ತಿನ್ನೋದರಲ್ಲಿ, ನಿದ್ರೆಯನ್ನು ಮಾಡೋದರಲ್ಲಿ, ಆಹಾರ ಸಂಘ ನಿದ್ರೆಯಿಂದಲೇ ಅತಿಲೋಲ, ಈಶನ ಭಜಕರ ಭಜಿಸದೆ ಮನುಷ್ಯಾಯುಷ್ಯವೆಲ್ಲವೂ ವ್ಯರ್ಥವಾಯಿತೆಂದು ತಾಸು ಬಾರಿಸುತ್ತಿದೆ ಕೇಳಿ. ಹೀಗೆ ನಾವು ಜೀವನವನ್ನು ನಡೆಸ್ತಾ ಇರಬೇಕಾದ್ರೆ ನಮಗೇ ಗೊತ್ತಿಲ್ಲದಂತೆ ಇವತ್ತಿನ ದಿನ ಸಹಜವಾಗಿ ಕಾಲ ಕಳೆದುಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ, ಸಂದರ್ಭ ನಮಗೆ ಈ ಸಂಸಾರ ಎಂಬ ಕಾಡಿನಲ್ಲಿ ನಾವು ಇದ್ದಾಗ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು? ಈಶನ ಭಜಕರ ಭಜಿಸದೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಪರಮಾತ್ಮನನ್ನ ಯಾವ ರೀತಿಯಾಗಿ ಉಪಾಸನೆ ಮಾಡ್ತೇವೋ ಹಾಗೆ ಪರಮಾತ್ಮನ ಉಪಾಸಕರನ್ನು ಕೂಡ ನಾವು ಸೇವೆ ಮಾಡೋದನ್ನು ಕಲಿಬೇಕಂತ ಜೀವನದಲ್ಲಿ. ಹಾಗಾದ್ರೆ ನಾವೇನು ಮಾಡಬೇಕು? ಹೃದಯವೆಂಬ ಚೀಲದೊಳಗೆ ಹರಿಯ ನಾಮ ಎಂಬ ಹೊನ್ನ ಹಾಕಿ. ನಾವೆಲ್ಲ ಬಂಗಾರವನ್ನ ಬೆಳೆದು ಹಾಕಬೇಕಂತೆ. ಎಂಥ ಬಂಗಾರ ಅಂತ ಕೇಳಿದ್ರೆ ಹರಿಯ ನಾಮ ಎಂಬ ಹೊನ್ನದ ರಾಶಿಯನ್ನ ಹಾಕಬೇಕಂತೆ. ಎಲ್ಲ ಹಾಕಬೇಕು? ಚೀಲದೊಳಗೆ ಹಾಕಬೇಕಂತೆ. ಯಾವ ಚೀಲದೊಳಗೆ ಹಾಕಬೇಕು? ಹೃದಯ ಎಂಬ ಚೀಲದೊಳಗೆ ಹರಿಯ ನಾಮ ಹೊನ್ನ ಹಾಕಿ ಅಂತ ಹೇಳ್ತಾರೆ. ಹೃದಯ ಅನ್ನೋದೊಂದು ಚೀಲ. ಏನೇ ಒಂದು ಪದಾರ್ಥವನ್ನು ತೆಗೆದುಕೊಂಡ್ರೂ ಕೂಡ ಯಾವ ರೀತಿಯಾಗಿ ನಾವು ಚೀಲದಲ್ಲಿ ಹಾಕ್ತೇವೋ ಹಾಗೆ ಹರಿಯ ನಾಮ ಎಂಬ ಹೊನ್ನವನ್ನ ನಮ್ಮ ಹೃದಯದ ಅಂತರಂಗದಲ್ಲಿ ನಾವು ತುಂಬಿಸಿಕೊಳ್ಳಬೇಕು ಅಂತ ಹೇಳ್ತಾರೆ. ಬಂಗಾರ ತಗೋಬೇಕು ಅಂತಾದ್ರೆ ದುಡ್ಡು ಬೇಡವಾ? ಬೇಕೇ ಬೇಕು. ದುಡ್ಡಿಲ್ಲದೆ ಇವತ್ತಿನ ದಿನ ಏನ್ ತಾನೇ ಕೆಲಸವನ್ನ ನಮ್ಮಿಂದ ಮಾಡ್ಲಿಕ್ಕೆ ಸಾಧ್ಯ? ಪುರಂದರದಾಸರು ಹೇಳ್ತಾರೆ, ತುದಿ ನಾಲಿಗೆಯಿಂದ ತೆಗೆದು ವೆಚ್ಚವನ್ನು ಮಾಡಿರೋ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡಲಿಕ್ಕೆ ದುಡ್ಡನ್ನೇನು ಬೇಕಾದಷ್ಟು ಕೊಡಬೇಕಾಗಿಲ್ಲ, ಬಾಯಿ ತೆಗೆದು ಜೋರಾಗಿ ಅಚ್ಯುತಾನಂತ ಗೋವಿಂದನ ನಾಮಸ್ಮರಣೆಯನ್ನು ಮಾಡಿದರೆ ಸಾಕು, ಅದೇ ಒಂದು ಖರ್ಚನ್ನ ಮಾಡಿದಂತೆ. ಅಷ್ಟೇ ಅಲ್ಲ, ಅದನ್ನ ನಾವೇನು ಮಾಡಬೇಕು? ಹಾಕಿದ ತಕ್ಷಣ ಅಷ್ಟೆಲ್ಲ ದೊಡ್ಡ ಚೀಲವನ್ನು ತೆಗೆದುಕೊಂಡು ಹೋಗಬೇಕಾದ್ರೆ ಒಂದಿಷ್ಟು ಸಾಮಗ್ರಿ ಬೇಕು. ಜ್ಞಾನವೆಂಬ ಎತ್ತಿನಲ್ಲಿ ಕರುಣವೆಂಬ ಗೋಣಿ ಹಾಕಿ ದಾನ ಧರ್ಮವೆಂಬ ದವಸ ಸರಕುಗಳ ತುಂಬಿರೋ ಅಂತ ಮಾತು. ನಾವೆಲ್ಲ ಸರಕನ್ನ ಲೋಡ್ ಮಾಡಬೇಕಂತೆ, ಯಾವುದರಲ್ಲಿ ತುಂಬಿಸಬೇಕು ಅಂತ ಕೇಳಿದ್ರೆ ದಾನ ಧರ್ಮ ಇವೇ ಸರಕುಗಳು, ಇದೇ ಕಿರಾಣಿ. ಈ ಕಿರಾಣಿಯನ್ನ ನಾವು ತುಂಬಿಸ್ಬೇಕು. ದಾನ ಧರ್ಮಗಳೆಂಬ ಸರಕುಗಳು ನಮ್ಮ ಜೀವನದಲ್ಲಿ ಇಲ್ಲ ಅಂತ ಆದರೆ ಸಾಧ್ಯವೇ ಇಲ್ಲ. ಮೋಕ್ಷ ಲೋಕಕ್ಕೆ ಹೋಗ್ಬೇಕಾದ್ರೆ, ನಮ್ಮ ಮರಣಾನಂತರದಲ್ಲಿ ಉತ್ತಮ ಲೋಕಕ್ಕೆ ನಾವು ಪಯಣವನ್ನು ಆರಂಭಿಸಬೇಕಾದ್ರೆ ದಾನ ಧರ್ಮ ಎಂಬ ದವಸ ಸರಕುಗಳು ನಮಗೆ ಬೇಕೇ ಬೇಕು. ಅಷ್ಟೇ ಅಲ್ಲ, ನೇಮ ನಿತ್ಯವೆಂಬ ಗಟ್ಟಿ ನಡುವಿನಲ್ಲಿ ಬಿಗಿದು ಸುತ್ತಿ. ಅದಕ್ಕೊಂದು ದಾನ ಧರ್ಮ ಮಾಡಬೇಕು ಅಂತಾದರೆ, ಧರ್ಮಾನುಷ್ಠಾನ ಮಾಡಬೇಕಾದ್ರೆ ನೇಮ ನಿತ್ಯ ಇವೆಲ್ಲವೂ ಕೂಡ ನಮಗೆ ಗೊತ್ತಿರಬೇಕು. ಗೊತ್ತಿಲ್ಲದೆ ಇದ್ರೆ ಏನ್ ತಾನೇ ಮಾಡ್ಲಿಕ್ಕೆ ಸಾಧ್ಯ? ಪ್ರೇಮವೆಂಬ ಚಿಕ್ಕ ಬುತ್ತಿ ಸೆರಗಿನಲ್ಲಿ ಕಟ್ಟಿರೋ, ಕಾವಲಿ ಗೈರವರನ್ನು ಕಾಣದಂತೆ ಟಕ್ಕುದೋರಿ ಭಾವವೆಂಬ ಮಾರ್ಗದಲ್ಲಿ ಬೇಗ ಬೇಗ ಬನ್ನಿರೋ. ಪರಮಾತ್ಮನ ಹತ್ರ ಹೋಗಬೇಕಾದ್ರೆ ಪ್ರೇಮವೆಂಬ ಚಿಕ್ಕ ಬುತ್ತಿ, ಪ್ರೀತಿ ಎಂಬ ಚಿಕ್ಕ ಬುತ್ತಿಯನ್ನು ಹೊತ್ತುಕೊಂಡು ಮಾರ್ಗದಲ್ಲಿ ಭಾವನೆಗಳನ್ನ ತುಂಬಿಸಿಕೊಂಡು ನಾವು ಸಾಕ್ತಾ ಇದ್ರೆ ಪರಮಾತ್ಮ ನಮ್ಮನ್ನ ಬಾ ಬಾ ಅಂತ ಹೇಳಿ ನಮ್ಮನ್ನ ಕರೆದುಕೊಳ್ತಾನಂತೆ. ಹಾಗಾಗಿ ಇಂಥ ಸಂಸಾರದಲ್ಲಿ ಇದ್ದಾಗ ಇದೊಂದು ದೊಡ್ಡ ಕಾಡು, ಕಾಡಿನಲ್ಲಿ ಎಲ್ಲ ರೀತಿಯಾದ ಪ್ರಾಣಿಗಳು ಕೂಡ ನಮಗೆ ಸಿಗತ್ತೆ. ಕಾಡಿನಲ್ಲಿ ವಸ್ತುತಃ ಹುಲಿ ಇದರ ಸಂತಾನ ಜಾಸ್ತಿ, ಮಾಂಸಭಕ್ಷಕ ದುಷ್ಟ ಪ್ರಾಣಿ, ಅದ್ರ ಜಿಂಕೆ ಸಾತ್ವಿಕ, ವರ್ಷಕ್ಕೆ ಒಂದನ್ನು ಮಾತ್ರ ಹಡಿಯತ್ತೆ. ಹುಲಿ ಹತ್ತಾರು ಮರಿಗಳನ್ನ ಹಾಕತ್ತೆ. ಆದರೂ ಕೂಡ ಇವತ್ತಿನ ದಿನ ನಮ್ಮ ಕಾಡಿನಲ್ಲಿ ನೋಡ್ಲಿಕ್ಕೆ ಸಿಗ್ತಕ್ಕಂಥ ಪ್ರಾಣಿ ಮುಕ್ತವಾಗಿ ಜಿಂಕೆ ಮಾತ್ರ. ಹಾಗಾಗಿ ಕಾಡಿನಲ್ಲಿ ಇದ್ದಾಗ ದುಷ್ಟ ಒಳ್ಳೆಯದು ಎರಡೂ ಕೂಡ ನಮಗೆ ಸಿಗತ್ತೆ.
ಸಿಕ್ಕರೂ ಕೂಡ ತಾತ್ಕಾಲಿಕವಾಗಿ ಆ ದುಷ್ಟತನಕ್ಕೆ ಜಯವಾದರೂ ಕೂಡ ಅಂತ್ಯವಾಗಿ ಒಳ್ಳೆತನಕ್ಕೆ, ಸದ್ಗುಣಗಳಿಗೆ ಸದಾಕಾಲ ಜಯ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ನಾವೇನು ಮಾಡಬೇಕು? ಇಂಥ ಕಾಡಿನಲ್ಲಿ ಇದ್ದಾಗ ನಾವು ಹುಲಿಗಳಂತೆ, ಸಿಂಹಗಳಂತೆ ದುಷ್ಟ ಪ್ರಾಣಿಗಳಾಗದೆ ಇನ್ನೊಬ್ಬರಿಗೆ ಹಿಂಸೆಯನ್ನು ಕೊಡ್ತಕ್ಕಂತಹ ಪ್ರವೃತ್ತಿಯನ್ನು ನಾವು ಬೆಳೆಸಿಕೊಳ್ಳದೆ ಅಕ್ಕರಶಃ ಅತ್ಯಂತ ಸಾತ್ವಿಕ ಪ್ರಾಣಿಯಾದ ಜಿಂಕೆಯಂತೆ ನಮ್ಮ ಜೀವನ ಇತ್ತು ಅಂತಾದರೆ ಅದು ಉತ್ತಮವಾದ ಜೀವನ ಆಗಲಿಕ್ಕೆ ಸಾಧ್ಯ ಆಗತ್ತೆ. ಜಿಂಕೆಯಂತೆ ಜೀವನ ನಡೆಸಬೇಕಾದ್ರೆ ಅನೇಕ ರೀತಿಯಾದ ಭಯ ಉಂಟಾಗತ್ತೆ. ಅದರ ಭಯ ಪರಿಹಾರಕರು ಕೂಡ ರಾಘವೇಂದ್ರ ತೀರ್ಥರು, ರಾಯರ ಅಂತರ್ಯಾಮಿಯಾಗಿರ್ತಕ್ಕಂತಹ ಅವರ ಉಪಾಸ್ಯ ಮೂರ್ತಿಯಾದ ಯಾವ ರಾಮಚಂದ್ರನಿದ್ದಾನೆ, ನರಸಿಂಹದೇವರಿದ್ದಾರೆ, ಇವರೆಲ್ಲರೂ ಕೂಡ ನಮಗೆ ಜೀವನದಲ್ಲಿ ಒದಗಿ ಬರತಕ್ಕಂಥ ಆಪತ್ತುಗಳನ್ನು ದೂರ ಮಾಡಿ ಸದಾ ಕಾಲ ನಮ್ಮ ಬೆನ್ನ ಹಿಂದೆ ನಿಂತು ರಕ್ಷಣೆ ಮಾಡತಕ್ಕಂಥ ದೊಡ್ಡ ಜ್ಞಾನಿಗಳು ರಾಘವೇಂದ್ರ ತೀರ್ಥರು ಅನ್ನೋ ಹಿನ್ನೆಲೆಯಲ್ಲಿ ಕೃಷ್ಣಾವಧೂತರು ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಓಂ ಕಾಂತಾರ ಭೀತಿಘ್ನೆ ನಮಃ ಅಂತ ಹೇಳಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ ಕೃಷ್ಣಾವಧೂತರು.